ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಪುರುಷೋತ್ತಮ ಅವರೇ, ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ನಮ್ಮ ನಿಮ್ಮೆಲ್ಲರ ಪೋಷಕರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು ನಮ್ಮ ಸುದರ್ಶನ್ ಸಾಹೇಬ್ರನ್ನ. ಇಡೀ ಮೈಸೂರು ಜಿಲ್ಲೆಯ ಸಾಂಸ್ಕೃತಿಕ ಕಲಾ ಪೋಷಣೆಯನ್ನ ಅತ್ಯಂತ ಮುತುವರ್ಜಿಯಿಂದ, ತುಂಬ ಸೂಕ್ಷ್ಮತೆಯಿಂದ ಕಾಪಾಡ್ಕೊಂಡು ಬರೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಅಂತಂತಂದ್ರೆ ಈ ವರ್ಷದ ದಸರಾ ಕಾರ್ಯಕ್ರಮ ಇರ್ಬೋದು, ನಂತರದ ಕಾರ್ಯಕ್ರಮಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಬಹಳ ಸೂಕ್ಷ್ಮವಾಗಿ ಯಾವುದೇ ಒಂದು ವಿವಾದಗಳಿಗೆ ಆಸ್ಪದವಾಗದಂತೆ. ಯಾಕೆಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ ನಮ್ಮಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೆ ಅಂತಂತಂದ್ರೆ ಅದಕ್ಕೆ ಲೆಕ್ಕ ಹಾಕಕ್ಕೆ ನಮಗೆ ಸಂಖ್ಯೆಗಳು ಸಾಲಲ್ವೇನು. ಸಾವಿರಾರು ಜನ ಅವ್ರ ಅನುಭವಕ್ಕೆ ಬಂದಿದೆ. ಅಂಥವ್ರನ್ನ ಎಲ್ಲರನ್ನೂ ಕೂಡ ಸಮಾಧಾನ ಮಾಡಿ ನಿರ್ವಹಣೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಅದರಲ್ಲಿ ಮೂರು ವರ್ಷಗಳಿಂದ ಯಶಸ್ವಿಯಾಗಿದ್ದಾರೆ ನಮ್ಮ ಸುದರ್ಶನ್ ಸಾಹೇಬ್ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಇನ್ನು ಮೈಸೂರು ಮಹಾಲಿಂಗ ಅವರು, ನಾವು ಅವರು ಅತ್ಯುತ್ತಮ ಗಾಯಕರು ಮತ್ತೆ ಈ ಒಂದು ಸಂಗೀತದ ಸಂಕಲನಕಾರರು, ರಾ- ಜಿಲ್ಲಾ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬರು ಸ್ನೇಹಶೀಲ ವ್ಯಕ್ತಿ, ಅತ್ಯುತ್ತಮ ಸ್ನೇಹಿತರು ಆಗಕ್ಕೆ ಎಲ್ಲಾ ಗುಣಗಳು ಅವರಲ್ಲಿದೆ. ಅಂಥವ್ರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಇನ್ನು ಉಮೇಶ್ ಅವ್ರ ಬಗ್ಗೆ ಹೇಳೋದೇ ಬೇಡ, ಅವರು ನಾವು ಆತ್ಮೀಯವಾದ ಸ್ನೇಹಿತರು. ನನಗೆ ಮ್ಯೂಸಿಕ್ಕು ಅಂತ ಒಂದು ಆಸಕ್ತಿ ಬೆಳಿಬೇಕಾದ್ರೆ ಮ್ಯೂಸಿಕ್ ನಮ್ಮ ಉಮೇಶ್ ಅವ್ರ ಸಾವಾಸದಲ್ಲಿ ಇದ್ದಿದ್ದೆ ಸ್ವಲ್ಪ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಇವತ್ತು ನಮ್ಮ ಪುರುಷೋತ್ತಮ ಅವರ ತಂದೆಯವ್ರನ್ನ ನೋಡಿದ್ದು ನಿಜವಾಗ್ಲೂ ಕೂಡ ಬಹಳ ಖುಷಿ ಆಯಿತು. ಅವರ ಒಂದು ನಾವು ಪುರುಷೋತ್ತಮ ಅವರಲ್ಲೇ ಅವ್ರು ನಿಮ್ಮನ್ನ ನೋಡ್ಬೋದು. ಆ ರೀತಿ ನಿಮ್ಮ ಒಂದು ಆ, ಏನು ಸಂಗೀತ ಇದೆ ಅದೆಲ್ಲವನ್ನು ಕೂಡ ಮುಂದಿನ ಪೀಳಿಗೆಗೆ ಹರಿಸ್ತಾ ಇದ್ದಾರೆ ಪುರುಷೋತ್ತಮ ಅವರು. ನಿಜವಾಗ್ಲೂ ಕೂಡ ಆ, ಒಂದು ಪುಣ್ಯದ ಕೆಲಸ ಮಾಡಿದ್ದೀರಿ ನಮ್ಮ ಪುರುಷೋತ್ತಮ ಅಂತವರ ಮಗನನ್ನ ಪಡೆದು. ಹಾಗೆ ನಮ್ಮ ಮೈಸೂರು ಕೃಷ್ಣಮೂರ್ತಿ ಅವರಿದ್ದಾರೆ. ಭವತಾರಿಣಿಯವರು ಅಂತ ಹೇಳಿ ನಾನು ಕನ್ಫ್ಯೂಸ್ ಆಗುತ್ತೆ, ಎಲ್ಲಿ ಕುವೆಂಪುರವ್ರ ಮಗಳ ಅಂತ ನಾನು ಕೇಳ್ತಾ ಇದ್ದೆ. ಇಲ್ಲ ಸರ್, ಮೈಸೂರು ಕೃಷ್ಣಮೂರ್ತಿ ಅವ್ರ ಮಗಳು ಅಂತ ಹೇಳಿದ್ರು. ಬಹಳ ಚೆನ್ನಾಗಿ ಆಡಿದ್ರಿ ಮೇಡಮ್ ನೀವು. ಆ, ನಮ್ಮ ಮೈಸೂರು ಕೃಷ್ಣಮೂರ್ತಿ ಅವ್ರ ಮಾತು ಕೇಳಕ್ಕೆ ಎಲ್ಲೂ ಕೂಡ ಸಮಯನೇ ಆಗ್ತಾ ಇಲ್ಲ. ಅವ್ರಿಗೆ ಒಂದು ಗಂಟೆ ಕೊಡ್ಬೇಕು ಅವ್ರ ಮಾತು ಕೇಳ್ಬೇಕಾದ್ರೆ, ಯಾರಿಗೂ ಸಮಯ ಕೊಡಕ್ ಸಮಯ ಇಲ್ಲ. ಏನ್ ಮಾಡೋದು, ಒಂದ್ ಸೆಮಿನಾರೇ ಮಾಡೋದು ಚೆನ್ನಾಗಿರುತ್ತೆ ಅಂತ ಕಾಣುತ್ತೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಮಧುಸೂದನ್ ಅವರು, ಲೋಕೇಶ್ ಅವರು, ನಿಂಗರಾಜ್ ಅವರೆಲ್ಲ ಮೊನ್ನೆ ನಮ್ಮ ನಾಡಗೀತೆಯನ್ನು ದಾಖಲೆಯ ಒಂದು ಇದರಲ್ಲಿ ಹಾಡಿಸೋದಕ್ಕೆ ಅವರೆಲ್ಲರೂ ಕೂಡ ಕಾರಣ ಶ್ರೀವತ್ಸ ಅವರು. ಹಾಗೆ ನಿರೂಪಣೆ ಮಾಡ್ತಿರುವಂತ ಬಾಗ್ಲಿ ಮಹೇಶ್ ಅವರೇ, ಹಾಗೆ ಇವರ ಒಂದು ಸ್ನೇಹಿತರ ತಂಡ ಯಾವುದು ತಬಲಾ ರಘುನಾಥ್, ಗುರುದತ್ತ ಅವ್ರದ್ದು, ಹಾಗೆ ದರ್ಶನ್ ಸೋಮಳ್ಳಿ ಅವ್ರದ್ದು.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ನನ್ನ ಪ್ರಕಾರ ಪುರುಷೋತ್ತಮ ಅವರು ಇಲ್ಲಿ ಇದ್ದಾರೆ. ನಿಮ್ಮ ನಿಮ್ಮಷ್ಟೇ ಕೆಲಸ ಈ ಕಾರ್ಯಕ್ರಮಕ್ಕೆ ನಿಮ್ಮ ಮನೆಯವರು ಮಾಡ್ಬಿಟ್ಟಿದ್ದಾರೆ. ಎಲ್ಲ ಕಡೆ ಇನ್ವಿಟೇಷನ್ ಕೊಡೋದು, ಓಡಾಡೋದು ಎಲ್ಲ ಲಾವಣ್ಯವರು. ಹಾಗೆ ಸ್ವಲ್ಪ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಂತ ರೂಪಾ ಮೇಡಮ್ ಅವರೇ, ಪ್ರಿಯಾ ಮೇಡಮ್ ಅವರೇ, ಎಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಮತ್ತು ನನ್ನ ಕಣ್ಣು ಮುಂದೆ ಎದುರುಗಡೆ ಕಾಣಿಸ್ತಾರೆ. ಈಗ ಹೇಳ್ತಾ ಇದ್ದೆ, ಏನು ಈ ಸರಿ ಎಷ್ಟು ಸರಿ ನಾಡಗೀತೆ ಹಾಡಿದ್ದು, ಎಲ್ಲಾ ಕಡೆ ಕೂಡ ನೀವು ಭಾಗವಹಿಸಿದ್ದೀರ ಅಂತ ಕಾಣುತ್ತೆ. ಆಮೇಲೆ ಇನ್ನೂ ಒಂದು ಹೇಳ್ತಾ ಇದ್ದೆ ತಮಾಷೆಗೆ, ಹಿಂದೆ ಎಲ್ಲ ಈ ರೀತಿ ಡ್ರೆಸ್ ಹಾಕೊಂಡು ಬರ್ಬೇಕಾದ್ರೆ ನಾವೇ ಡ್ರೆಸ್ ಕೊಡ್ಬೇಕಾಯ್ತು, ಹೇಳಿದ ತಕ್ಷಣ ಎಲ್ಲ ಡ್ರೆಸ್ ಹಾಕೊಂಡು ನೀವೇ ಬಂದ್ಬಿಡ್ತೀರಾ ಅಂತೇಳಿ. ಖಂಡಿತ ತಾನೆ. ಅಂದ್ರೆ ನಿಮ್ಮ ಆಸಕ್ತಿ ತೋರಿಸುತ್ತೆ ಕನ್ನಡದ ಬಗ್ಗೆ ನಿಮ್ಮ ಒಂದು ಅಭಿರುಚಿ, ಜೊತೆಗೆ ತೊಡಗಿಸ್ಕೊಳ್ತೀರಲ್ಲ ಎಲ್ಲಾ ಕೆಲಸ ಬಿಟ್ಟು ಒಂದು ನೀವು ನಮ್ ಜೊತೆ ಇಲ್ಲಿ ಮಾಡ್ತಿರಲ್ಲ, ನಿಜವಾಗ್ಲೂ ನಿಮ್ಮ ಎಷ್ಟೋ ಧನ್ಯವಾದ ಹೇಳಿದ್ರು ಕೂಡ ಸಾಲದು. ನಿಮ್ಮ ನಮ್ಮ ತಂಡಕ್ಕೆ, ಸಂಗೀತದ ತಂಡಕ್ಕೆ, ಸುಗಮ ಸಂಗೀತದ ತಂಡಕ್ಕೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಹೊಸದಾಗಿ ನಮ್ಮ ಪುರುಷೋತ್ತಮ ಅವರು ಒಂದು ಸಂಗೀತದ ಶಾಲೆಯನ್ನ ತೆರೀತಾ ಇದ್ದಾರೆ. ಪುರುಷೋತ್ತಮ ಅವರು ನಾನು ಬಹಳಷ್ಟು ಒಂದು ಎರಡು ವರ್ಷದಿಂದ ನೋಡಿದ್ದೀನಿ. ಮೈಸೂರಿನಲ್ಲಿರುವಂತ ಅತ್ಯುತ್ತಮ ಕೀಬೋರ್ಡ್ ವಾದಕರಲ್ಲಿ ಅವರು ಕೂಡ ಒಬ್ಬರು, ಅತ್ಯುತ್ತಮ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಾನು ನೋಡ್ದಂಗೆ ಇವ್ರಿರ್ಬೋದು, ರಘು ಇರ್ಬೋದು, ಪ್ಯಾಡು ದತ್ತ ಅವ್ರು ಇರ್ಬೋದು, ಇವರೆಲ್ಲ ಸಂಗೀತ ಯಾರು ಚೆನ್ನಾಗಿ ಉತ್ಸಾಹವಾಗಿ ಆಡ್ತಿದ್ರೆ ಅವ್ರ ಜೊತೆ ಕುಣ್ಕೊಂಡು ಇವರು ಬಾರ್ಸಕ್ ಶುರು ಮಾಡ್ಬಿಡ್ತಾರೆ, ಅಷ್ಟು ಖುಷಿಯಾಗಿ ಮಾಡ್ತಾ ಇರ್ತಾರೆ. ಅದು ಯಾವತ್ತೂ ಕೂಡ ಮರೀಲಿಕ್ಕೆ ಆಗಲ್ಲ. ಇನ್ನೊಂದು ವಿಶೇಷ ಅಂತಂದ್ರೆ ಎಲ್ಲಾ ಕೀಬೋರ್ಡ್ ವಾದಕರು ಗಾಯಕರಾಗಕ್ಕಾಗೋದಿಲ್ಲ. ಇವ್ರ ಗಾಯನನು ಕೇಳ್ಬಿಟ್ಟಿದ್ದೀನಿ ನನ್ನ ಇವ್ರದ್ದು ನಮ್ಮ ಪುರುಷೋತ್ತಮ ಅವರು ಯಾವ ರೀತಿ ಪಿಚ್ಚಲ್ಲಿ ಆಡ್ತಾರೆ ಅಂತಂದ್ರೆ ಸಾಮಾನ್ಯದ ಒಂದು ಗಾಯಕರಿಗೆ ಆಗೋದಿಲ್ಲ, ಅಷ್ಟು ಪಿಚ್ಚಲ್ಲಿ ಹೈ ಹೈ ಪಿಚ್ಚಲ್ಲಿ ಆಡೋಂಥ ಒಂದು ಶಕ್ತಿ ಅವ್ರಿಗೆ ನಮ್ಮ ಪುರುಷೋತ್ತಮ ಅವ್ರಿಗಿದೆ. ಅವರು ಇಂಥ ಒಂದು ಶಾಲೆನ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಕಲೀಲಿಕ್ಕೆ ಬರೋರ್ಗೆ ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು. ನಿಮ್ಮ ಸ್ನೇಹಿತರಿರ್ಬೋದು, ಬೇರೆ ಇನ್ಯಾರು ಜೊತೆಗೆ ಗೊತ್ತಾಗಿರೋಂತಿರ್ಬೋದು, ಇದೊಂದು ಅವಕಾಶ ನಮ್ಮ ಪುರುಷೋತ್ತಮ ಅವ್ರನ್ನ ರೆಫರ್ ಮಾಡಿ ಆ ಸಂಗೀತ ಶಾಲೆಗೆ ಸೇರ್ಸಕ್ಕೆ. ಜೊತೆಗೆ ಶಾಲೆ ಏನು ದೂರ ಇಲ್ಲ, ನಮ್ಮ ಸ್ನೇಹಿತರಾದ ಉಮೇಶ್ ಅವ್ರ ಬಿಲ್ಡಿಂಗ್ ಕಾರ್ನರ್ ಹೌಸ್ ಅಲ್ಲೇ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲೇ ಎಲ್ಲಾರು ಎಲ್ಲರಿಗೂ ಸಿಕ್ಕಂತ ಜಾಗ. ಏನಾದ್ರು ಸುಸ್ತಾದ್ರೆ ಹೋಗಿ ಅಲ್ಲಿ ಕಾರ್ನರ್ ಹೌಸ್ ಐಸ್ ಕ್ರೀಮ್ ಬೇರೆ ತಿನ್ಕೊಂಡು ಬರೋಂಥದ್ದು. ಅದರಿಂದಾಗಿ ಏನು ತೊಂದರೆ ಇಲ್ಲ, ಬಹಳ ಕೈಗೆಟುಕುವಂತ ಜಾಗ, ಕೈಗೆಟುಕುವಂತ ಟೀಚರು, ಒಳ್ಳೆ ಆ, ಅತ್ಯುತ್ತಮ ಗುರುಗಳು ಅಂತ ಹೇಳ್ಬೋದು.
ಜೊತೆಗೆ ಇನ್ನೊಂದು ಇವತ್ತೇನ್ ಕಂಡೆ ಅಂತಂತಂದ್ರೆ, ಇವತ್ತು ಓಪನ್ ಮಾಡೋ ಟೈಮಲ್ಲಿ ಪುರುಷೋತ್ತಮ ಅವರು ಅವ್ರ ಸ್ನೇಹಿತರು ಎಲ್ಲ ಬಳಗವನ್ನು ಕೂಡ ತೊಡಗಿಸ್ಕೊಂಡು ಮಾಡ್ತಿರೋದು, ಎಲ್ಲ ಒಟ್ಟಾಗಿ ಕರ್ಕೊಂಡು ಹೋಗೋದು ನೋಡಿದೆ ನಾನು. ಎಲ್ಲಾನು ಕರ್ಕೊಂಡಿದ್ದೀರಿ, ಇವ್ರು ಇರ್ಬೋದು, ಎಲ್ಲಾನು ಕೂಡ ನೀವು ಇನ್ವೈಟ್ ಮಾಡಿ ಮಾಡ್ತಾ ಇದ್ದೀರಲ್ಲ, ಇದು ಒಂದ್ ರೀತಿ ನಾಯಕತ್ವ ಲಕ್ಷಣ. ಈಗಲೇ ಗೊತ್ತಾಗ್ತದೆ ನಿಮ್ ಶಾಲೆ ಸಕ್ಸಸ್ ಆಗುತ್ತೆ ಸರ್. ನೀವು ಮಾಡ್ಕೊಂಡು ಹೋಗಿ, ನಮ್ಮ ಎಲ್ಲ ಸಹಕಾರ ಬೆಂಬಲ ನಿಮಗಿದೆ. ಈ ಕನ್ನಡ ರಾಜ್ಯೋತ್ಸವ ಸಮಯದಲ್ಲಿ ಈ ವರ್ಷ ಆದಷ್ಟು ಕನ್ನಡ ರಾಜ್ಯೋತ್ಸವ ನಾನು ಕಂಡಂಗೆ ಯಾವ ವರ್ಷನೂ ಆಗಿಲ್ವೇನೋ. ಎಷ್ಟು ಈ ಮೂವತ್ತೊಂದು ದಿನಕ್ಕೆ ಇಲ್ಲ ಅಂದ್ರೆ ಒಂದು ಮೂರ್ ಸಾವಿರ ಕಾರ್ಯಕ್ರಮ ಮೈಸೂರಲ್ಲಿ ಆಗಿರ್ಬೇಕು. ಜೊತೆಗೆ ಈ ವರ್ಷದ ಏನು ಅಂದ್ರೆ ನಾಡಗೀತೆಗೆ ನೂರರ ಸಂಭ್ರಮ ಬೇರೆ, ಅದರಲ್ಲೂ ಕೂಡ ಒಂದು ದಾಖಲೆ ಕಾರ್ಯಕ್ರಮ ಬೇರೆ ನಮ್ಮ ಬಯಲು ರಂಗಮಂದಿರದಲ್ಲಿ ಆಯ್ತು, ಇಪ್ಪತ್ತೈದು ಸಾವಿರ ಜನ ಸೇರಿಸಿ. ಮೊನ್ನೆ ಕೂಡ ನಮ್ಮ ಮಾಲಿಂಗ ಅವರು ಇಲ್ಲೇ ಆ, ನೂರಾರು ಜನ ಸಾವಿರಾರು ಜನ ಸೇರಿಸಿರ್ಬೇಕು, ಅದು ಕೂಡ ಚೆನ್ನಾಗಾಯ್ತು. ಇದೆಲ್ಲ ಏನು ಅಂತಂದ್ರೆ ಕನ್ನಡ ಬೆಳೀತಿರುವಂತ ಲಕ್ಷಣ. ನಮ್ಮ ಕನ್ನಡಕ್ಕೆ ಈಗ ಹೆಚ್ಚಿನ ಒಂದು ಜನರ ಪ್ರೀತಿ ಬಂದಿದೆ. ಈ ಪ್ರೀತಿ ನಿರಂತರವಾಗಿರ್ಬೇಕು. ನಮ್ಮ ಕನ್ನಡದ ರಾಜ್ಯೋತ್ಸವ ನಿತ್ಯೋತ್ಸವ ಆಗ್ಬೇಕು ಅಂತ ಹೇಳಿ.
ಅಣ್ಣ ಇಲ್ಲಿ ನೋಡಿ.
ಇದು ಹಾಕೊಳ್ಳಿ.